ಓಕೆ, ಈಗ ಮತ್ತೊಂದು ಪ್ರಯೋಗ ನೋಡಿದವು ಆಮ್ಲ ಮತ್ತು ಪ್ರತ್ಯಾಮ್ಲಗಳ ಬಗ್ಗೆ. ಸೊ ಇಲ್ಲೊಂದು ದ್ರಾವಣವನ್ನು ರೆಡಿ ಮಾಡಿದೆವು. ದ್ರಾವಣ ಯಾವ ರೀತಿ ಅನ್ನೋದು ಗೊತ್ತಾಯ್ತಾ ನೋಡಿ. ನಿರ್ಮಾ ನಿರ್ಮಾ ಸೋಡಾ ನೀರಿದೆ, ವಾಷಿಂಗ್ ಸೋಡಾ ಕೇಳಿದ್ರಲ್ಲ, ವಾಷಿಂಗ್ ಸೋಡಾ ನೀರಿದೆ.
ಹ್ಮ್.
ಸ್ವಲ್ಪ ನೀರು ಮತ್ತು ವಾಷಿಂಗ್ ಸೋಡಾ ಮಿಕ್ಸ್ ಮಾಡಿ ನೀರನ್ನು ರೆಡಿ ಮಾಡಿದೆವು. ಸೊ ನಿಮ್ಗೆ ಗೊತ್ತಿರಬೇಕು. ಅದ್ರಲ್ಲಿ ಏನು ಮಾಡಿದ್ರಿ ಈಗ ನಾವು? ವಾಷಿಂಗ್ ಸೋಡಾ ನೀರನ್ನು ಹಾಕಿದೆವು. ನಿರ್ಮಾ ನೋಡಿದ್ರಲ್ಲ ಮನ್ಯಾಗ, ವೀಲ್ ಪೌಡ್ರ, ಸರ್ಫ್ ಎಕ್ಸಲ, ಟೈಡ ಕೇಳಿದ್ರಲ್ಲ, ಅದ್ರ ನಿರ್ಮಾ ಅಂತ ನಾವು ಕರಿತಾ ಇದಾವೆ. ಸೊ ಇದು ಆಮ್ಲ ಐತೋ ಪ್ರತ್ಯಾಮ್ಲ ಐತೋ ನಾವು ಚೆಕ್ ಮಾಡ್ತಾ ಇದ್ದಾವೆ. ಸೊ ಇಲ್ಲಿ ಎರಡು ಲಿಟ್ಮಸ್ ಪೇಪರ್, ಲಿಟ್ಮಸ್ ಪೇಪರ್ ಒಂದು ಯಾವುದು? ನೀಲಿ ಲಿಟ್ಮಸ್ ಪೇಪರ್, ಇನ್ನೊಂದು ಕೆಂಪು ಲಿಟ್ಮಸ್ ಪೇಪರ್. ಈಗ ಒಂದು ಕೆಂಪು ಇದೆ, ಇನ್ನೊಂದು ಯಾವ್ದು ಹೇಳ್ರಿ? ನೀಲಿ ಇದೆ. ಸೊ ನೀಲಿ ಲಿಟ್ಮಸ್ ಪೇಪರ್ನ ಹತ್ರ ಹಾಕ್ತಾ ಇದ್ದಾನೆ, ಚೆಕ್ ಮಾಡೋಣ ಏನು ಕಲರ್ ಚೇಂಜ್ ಆಗುತ್ತೆ ನೋಡ್ರಿ. ಮುನ್ಸನ ಪೂರ್ತಿ ಮುನ್ಸ್ಬೇಕು. ಏನಾದ್ರು ಚೇಂಜ್ ಆಯ್ತಾ? ಇಲ್ಲ. ನೀಲಿ ಲಿಟ್ಮಸ್ನಲ್ಲಿ ಯಾವುದೇ ಕಲರ್ ಚೇಂಜ್ ಆಗಲಿಲ್ಲ. ನೀಲಿ ಲಿಟ್ಮಸ್ ಏನಾದರೂ ಕೆಂಪು ಆಗ್ತಿತ್ತು ಅನ್ನೋದು ಆಮ್ಲ ಆಗ್ತಿತ್ತು, ಬಟ್ ಅಲ್ಲಿ ಚೇಂಜ್ ಆಗಿಲ್ಲ ಅಂದರೆ ಇದು ಆಮ್ಲ ಅಲ್ಲ. ಹಂಗಾರೆ ಅದು ಪ್ರತ್ಯಾಮ್ಲ ಐತಿನಲ್ಲಿ ನೋಡೋಣ. ಸೊ ಇವನ ಕೈಯಲ್ಲಿ ಯಾವ್ದು ಐತಿ ಈಗ? ಕೆಂಪು ಲಿಟ್ಮಸ್ ಐತಿ. ಸೊ ಇದನ್ನೇನು ಮಾಡ್ರಿ? ಎಸ್, ಹಾಗಾರ ಯಾವುದದು? ವಾಷಿಂಗ್ ಸೋಡಾ, ಹೌದನಲ್ಲ? ಸೋಡಾ ಏನಿದಲ್ಲ ಅದು ವಾಷಿಂಗ್ ಸೋಡಾ, ನಿರ್ಮಾ ಆಗಿರ್ಬೋದು, ವೀಲ್ ಪೌಡ್ರ್ ಅಂತಿರಲ್ಲ ನೀವು. ಸೊ ಇದೊಂದು ಏನಾಗಿದೆ ಅದು?
ಪ್ರತ್ಯಾಮ್ಲ.
ಪ್ರತ್ಯಾಮ್ಲ ಕಹಿಯನ್ನು ಹೊಂದಿದೆ, ಪ್ರತ್ಯಾಮ್ಲವಾಗಿದೆ. ಹಾಗಾಗಿ ಕೆಂಪು ಇದ್ದದ್ದು ಏನಾಯಿತು? ನೀಲಿ ಲಿಟ್ಮಸ್ ಬದಲಾವಣೆ ಆಯಿತು. ಕ್ಲಿಯರ್ ಆಯ್ತಲ್ಲ?
ಹ್ಮ್.
ಹಾಗಾದ್ರೆ ಸೋಡಾ ನೀರು ಅನ್ನೋದು ಯಾವ್ದು ಹೇಳ್ರಿ? ಒಂದು ಪ್ರತ್ಯಾಮ್ಲವಾಗಿದೆ.
ಪ್ರತ್ಯಾಮ್ಲ.
ಕ್ಲಿಯರ್ ಆಯ್ತಲ್ಲ?
ಹ್ಮ್.
ಓಕೆ.